ವಿನಾಯಕ ನೀ ಫಲದಾಯಕ ನೀನೇ ವಿನಾಯಕ.
ನಾಡಿನ ಭಾಷೆ ಒಂದು, ಇನ್ನೊಂದು ಮಾತೃಭಾಷೆ. ನೀವು ಮನೆಯಲ್ಲಿ ಕೊಂಕಣಿ ಆಡಿ, ತೆಲುಗು ಆಡಿ, ಮರಾಠಿ ಆಡಿ, ಕನ್ನಡ ಆಡಿ, ಯಾವುದೇ ಆಡ್ರಿ, ಆದರೆ ಕನ್ನಡದಲ್ಲೂ ಕೂಡ ಅಂಕೋಲದಲ್ಲಿ ಎಂತೆಂಥ ಕನ್ನಡ ಇದ್ದಾವೆ ಅಂತೇಳಿ ನೋಡಿ.
ಹಮ್ಮಿಕೊಳ್ಳಲಾಗಿತ್ತು. ಹಾಗೆಯೇ ಪ್ರತಿ ವರ್ಷದಂತೆ ಈ ವರ್ಷವೂ ಇಕೋ ಕ್ಲಬ್ನ ಅಡಿಯಲ್ಲಿ ಪ್ರಬಂಧ, ಭಾಷಣ, ಡ್ರಾಯಿಂಗ್ ಸ್ಪರ್ಧೆ, ಪರಿಸರದ ಸ್ವಚ್ಛತೆ ಮುಂತಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲು ನಿರ್ಧರಿಸಲಾಗಿದೆ. ಈಗಾಗಲೇ 2025-26ನೇ ಸಾಲಿನ ಇಕೋ ಕ್ಲಬ್ನ ಉದ್ಘಾಟನೆಗೊಂಡಿದ್ದು, ವಿಶ್ವ ಪರಿಸರ ದಿನಾಚರಣೆಯನ್ನು ಶಾಲೆಯಲ್ಲಿ ಆಚರಿಸಲಾಗಿದೆ. ಈ ವರ್ಷದ ಸಂಘದ ಅಧ್ಯಕ್ಷನಾಗಿ ಕುಮಾರ್ ವಿಶಾಲ್ ಸತೀಶ್ ನಾಯ್ಕ್, ಉಪಾಧ್ಯಕ್ಷೆಯಾಗಿ ಕುಮಾರಿ ಮಂಜುಳಾ ರಾಜೇಶ್ ನಾಯ್ಕ್, ಕಾರ್ಯದರ್ಶಿಯಾಗಿ ಕುಮಾರ್ ಸಂದೀಪ್ ಚಂದ್ರನಾಥ್ ನಾಯ್ಕ್, ಸಹ ಕಾರ್ಯದರ್ಶಿಯಾಗಿ ಕುಮಾರ್ ಸತೀಶ್ ಆರ್ ಕೋಶಾಧ್ಯಕ್ಷನಾಗಿ ಕುಮಾರ್ ಆರ್ಯನ್ ಆರ್ ಆಯ್ಕೆಯಾಗಿದ್ದಾರೆ. 10 ವಿದ್ಯಾರ್ಥಿಗಳು ಸಂಘದ ಕಾರ್ಯಕಾರಿ ಸದಸ್ಯರಾಗಿದ್ದು, ಈ ವರ್ಷ ಸುಮಾರು 90 ವಿದ್ಯಾರ್ಥಿಗಳು ಸಂಘದ ಸಾಮಾನ್ಯ ಸದಸ್ಯರಿರುತ್ತಾರೆ. ಈ ಸಂಘದ ಮಾರ್ಗದರ್ಶಕರಾಗಿ ಶಿಕ್ಷಕರಾದ ಶ್ರೀ GS Naik sir ಅವರು ಕಾರ್ಯನಿರ್ವಹಿಸುತ್ತಾರೆ. ಇಷ್ಟು ಹೇಳಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳ ಹಾಗೂ ಶಿಕ್ಷಕ ವೃಂದದವರ ಸಹಕಾರ ಕೋರುತ್ತಾ ವರದಿಯನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಈವರೆಗೆ ನಮ್ಮ ಶಾಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ವಿವಿಧ ಸಂಘಗಳ ವರದಿಯನ್ನ ವಾಚಿಸಿದ ಎಲ್ಲ ನನ್ನ.
ಜಗಂಗಳೊಳಗೆ ಮಂಗಳ ಮೂರ್ತಿ, ಜಗಂಗಳೊಳಗೆ ಮಂಗಳ ಮೂರ್ತಿ, ಜಗಂಗಳೊಳಗೆ ಮಂಗಳ ಮೂರ್ತಿ, ರಂಗನ ಶ್ರೀಪಾದಗಳ ತೊರೆದ ಜಂಗವು ಜ್ಞಾನದೋ ಕಾವೇರಿ ನೋಡಲ, ಆ ಜ್ಞಾನದೋ ಕಾವೇರಿ.
ಆ ಆ ಎಂದಿಗಾದರೋ ಮೇ ಜನರು, ಎಂದಿಗಾದರೋ ಮೇ ಜನರು ಬಂದು ಭೂಮಿಯಲ್ಲಿ ನಿಂತು, ಎಂದಿಗಾದರೋ ಮೇ ಜನರು ಬಂದು ಭೂಮಿಯಲ್ಲಿ ಚಂದ್ರ ಪುಷ್ಕರಣಿ ಸ್ನಾನವ ಮಾಡಿ, ಚಂದ್ರ ಪುಷ್ಕರಣಿ ಸ್ನಾನವ.